ಕತೆ ಹುಡುಗ ಮತ್ತು ತೋಳ. ಒಂದಾನೊಂದು ಕಾಲದಲ್ಲಿ ಕುರುಬ ಹುಡುಗನೊಬ್ಬ ಬೆಟ್ಟದ ಮೇಲೆ ಕುರಿಗಳ ಹಿಂಡನ್ನು ನೋಡಿಕೊಳ್ಳುತ್ತಿದ್ದ. ಜನರನ್ನು ಮನರಂಜಿಸಲು ಅವನು ತೋಳ ತೋಳ, ತೋಳವು ಕುರಿಗಳನ್ನು ಓಡಿಸುತ್ತಿದೆ ಎಂದು ಕೂಗಿದನು. ಗ್ರಾಮಸ್ಥರು ಬಾಲಕನಿಗೆ ಸಹಾಯ ಮಾಡಲು ಮತ್ತು ಕುರಿಗಳನ್ನು ಓಡಿಸಲು ಓಡಿಬಂದರು. ಅವರಿಗೆ ಏನೂ ಸಿಗಲಿಲ್ಲ ಮತ್ತು ಹುಡುಗ ಅವರ ಕೋಪದ ಮುಖಗಳನ್ನು ನೋಡಿ ನಕ್ಕನು. ಹುಡುಗ ತೋಳ ಇಲ್ಲದಾಗ ತೋಳ ಎಂದು ಅಳಬೇಡ ಎಂದು ಕೋಪದಿಂದ ಹೇಳಿ ಹೊರಟು ಹೋದರು. ಹುಡುಗ ಸುಮ್ಮನೆ ಅವರನ್ನು ನೋಡಿ ನಕ್ಕ. ಸ್ವಲ್ಪ ಹೊತ್ತಿನ ನಂತರ ಹುಡುಗ ತೋಳ ಎಂದು ಮತ್ತೊಮ್ಮೆ ಅಳುತ್ತಾ ಗ್ರಾಮಸ್ಥರನ್ನು ಎರಡನೇ ಬಾರಿ ಮೂರ್ಖನನ್ನಾಗಿಸಿದನು. ಇದರಿಂದ ಕೋಪಗೊಂಡ ಗ್ರಾಮಸ್ಥರು ಬಾಲಕನಿಗೆ ಎರಡನೇ ಬಾರಿ ಎಚ್ಚರಿಕೆ ನೀಡಿ ಅಲ್ಲಿಂದ ತೆರಳಿದರು. ಹುಡುಗ ಹಿಂಡನ್ನು ನೋಡುತ್ತಲೇ ಇದ್ದ. ಸ್ವಲ್ಪ ಸಮಯದ ನಂತರ ಅವನು ನಿಜವಾದ ತೋಳವನ್ನು ನೋಡಿ ಜೋರಾಗಿ ಅಳುತ್ತಾ, ತೋಳ, ದಯವಿಟ್ಟು ಸಹಾಯ ಮಾಡಿ, ತೋಳವು ಕುರಿಗಳನ್ನು ಬೆನ್ನಟ್ಟುತ್ತಿದೆ, ಸಹಾಯ ಮಾಡಿ ಎಂದು ಕೂಗಿದನು. ಆದರೆ ಈ ಬಾರಿ ಯಾರೂ ಸಹಾಯಕ್ಕೆ ಬರಲಿಲ್ಲ. ಸಂಜೆಯ ವೇಳೆಗೆ ಹುಡುಗ ಮನೆಗೆ ಹಿಂತಿರುಗದಿದ್ದಾಗ ಗ್ರಾಮಸ್ಥರು ಅವನಿಗೆ ಏನಾಯಿತು ಎಂದು ಆಶ್ಚರ್ಯಪಟ್ಟು ಬೆಟ್ಟದ ಮೇಲೆ ಹೋದರು. ಹುಡುಗ ಅಳುತ್ತಾ ಬೆಟ್ಟದ ಮೇಲೆ ಕುಳಿತಿದ್ದ. ತೋಳವಿದೆ ಎಂದು ನಾನು ಕರೆದಾಗ ನೀವು ಏಕೆ ಬರಲಿಲ್ಲ ಎಂದು ಸಿಟ್ಟಿನಿಂದ ಕೇಳಿದನು. ಹಿಂಡು ಈಗ ಚೆದುರಿ ಹೋಗಿದೆ ಎಂದು ಅವನು ಹೇಳಿದನು. ಒಬ್ಬ ಹಳ್ಳಿಯವನು ಅವನ ಬಳಿಗೆ ಬಂದು, ಜನರು ಸತ್ಯವನ್ನು ಹೇಳಿದರೂ ಸುಳ್ಳುಗಾರನನ್ನು ನಂಬುವುದಿಲ್ಲ. ನಾಳೆ ಬೆಳಗ್ಗೆ ನಾವು ನಿಮ್ಮ ಕುರಿಗಳನ್ನು ಹುಡುಕುತ್ತೇವೆ, ಈಗ ಮನೆಗೆ ಹೋಗೋಣ ಎಂದನು. ಕತೆಯ ನೈತಿಕತೆ: ಸುಳ್ಳು ನಂಬಿಕೆಯನ್ನು ಮುರಿಯುತ್ತದೆ. ಸುಳ್ಳುಗಾರನನ್ನು ಯಾರೂ ನಂಬುವುದಿಲ್ಲ, ಅವನು ಸತ್ಯವನ್ನು ಹೇಳಿದರೂ ಸಹ.